ಕಾಂಗ್ರೆಸ್ ಪಕ್ಷ ಏನಾದರೂ ತೀರ್ಮಾನ ತಗೊಂಡ್ಲಿ ಅದಕ್ಕೆ ಬದ್ಧವಾಗಿರ್ತೀವಿ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ನಮ್ಮೆಲ್ಲ ಮುಖಂಡರನ್ನು ಕರೆಸಿ ಶಾಸಕರನ್ನ ಮಾಜಿ ಶಾಸಕರನ್ನ ವಿಧಾನ ಪರಿಷತ್ ಸದಸ್ಯನ ಕರೆಸಿ ಒಂದು ಸಭೆ ಆಯ್ತು ಆ ಸಭೆಯಲ್ಲಿ ಸಂಪೂರ್ಣವಾದ ಅಧಿಕಾರವನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಿಟ್ಟಿದೆ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ಒಟ್ಟಾರೆ ಒಂದು ತೀರ್ಮಾನಕ್ಕೆ ಬಂದ್ವಿ ಆ ಸಭೆಯಲ್ಲಿ ರಮೇಶ್ ಕುಮಾರ್ ಅವರಿದ್ದರು ಮಂತ್ರಿಗಳಾದಂಥ ಭಾರತಿ ಸುರೇಶ್ ಇದ್ರು ಡಾಕ್ಟರ್ ಸುಧಾಕರ್ ಇದ್ರು ಶಾಸಕರಾದಂಥ ಕೊತ್ತೂರು ಮಂಜು ಅವರಿದ್ದರು ನಂಜೇಗೌಡರಿದ್ದರು ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಕುಮಾರ್ ಅವರಿದ್ದರು ಮತ್ತು ಎಲ್ಲ ಮಾಜಿ ಶಾಸಕರು ಹಾಲಿ ಅವರು ಎಲ್ಲರೂ ಕೂಡ ಒಟ್ಟಿಗೆ ಇಂತಹ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಅಭಿಪ್ರಾಯಗಳು ಹೇಳಿ ನಾನು ಒಂದು ಮಾತನ್ನು ಕೇಳಿದೆ ಆ ಸಭೆಯಲ್ಲಿ ನೋಡಿ ನಾವೆಲ್ಲ ಕೂಡ ಏನಾದರೂ ಅಹಿತಕರ ಘಟನೆ ನಡೆದಿದ್ರೆ ನಾವೆಲ್ಲ ಮರೆಯೋಣ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಏಳು ಸಾರಿ ಇಲ್ಲಿ ಗೆದ್ದಿದ್ದೇನೆ ನಾನು ಒಂದು ವೇಳೆ ತ್ರಿಕೋನ ಸ್ಪರ್ಧೆ ಇಲ್ಲದೆ ಇರೋದ್ರಿಂದ ನಾನು ಸೋತಿದ್ದೇನೆ ಭಿನ್ನಾಭಿ ಮರೆತು ನನಗೊಂದು ಅವಕಾಶವನ್ನು ಮಾಡಿಕೊಡಿ ನಾನು ಸೋಲನ್ನೇ ಕಾಲದ ಇರೋನು ಸೋಲ್ಕೊಂಡಿದ್ದೇನೆ ಈ ಸೀಟನ್ನು ಗೆಲ್ಲಬೇಕಾದ್ರೆ ನಮ್ಮ ಕುಟುಂಬಕ್ಕೆ ಕರಬೇಕು ಅಂತ ಮನವಿ ಮಾಡಿದೆ ಅವರು ಅವ್ರದೇ ಆದಂತ ವಿಚಾರಗಳನ್ನು ಹೇಳಿ ಒಟ್ಟಾರೆ ನಾವು ಹೈಕಮಾಂಡ್ಗೆ ಬಿಡ್ತೇವೆ ಅವ್ರೇನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಕಡೆ ಮಾತನ್ನು ಕೊಡಿದ್ದೀನಿ ಸನ್ಮಾನ ರಮೇಶ್ ಕುಮಾರ್ ಮತ್ತು ಅವರ ಸಂಗಡಿಗರು ಕೂಡ ಅದೇ ಮಾತನ್ನೇ ಹೇಳಿದ್ದಾರೆ ಮೇಲೆ ಇದು ಹೊಸ ಬೆಳವಣಿಗೆ ಆಗಿದೆ ಈ ಬೆಳವಣಿಗೆಯಲ್ಲಿ ನಂದೇನು ಗೊತ್ತಿಲ್ಲ ನಾನು ಒಂದೇ ಮಾತು ಹೇಳ್ತೇನೆ ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ ಈಗ ಹೈಕಮಾಂಡ್ ಏನಾದ್ರು ಬೇರೆ ಅಂದ್ರೆ ನಿಮ್ಮ ಕುಟುಂಬದ ತೀರ್ಮಾನ ಕೊಟ್ಟರು ಅದಕ್ಕೆ ಬದ್ಧವಾಗಿರ್ತೇನೆ ನನ್ನ ಡಿಮ್ಯಾಂಡ್ ಇದೆ ಈಗ ಇಡೀ ರಾಜ್ಯ ನೋಡ್ತಾ ಇದೆ ಇದು ಒಂದು ದೊಡ್ಡ ಸಮಾಜ ಇದೆ ಇದು ರಾಜ್ಯ ನೋಡ್ತಾ ಇದೆ ಆದರೂ ಕೂಡ ನಾನು ಶಿಸ್ತಿನ ಆಗಿದ್ದೀನಿ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಹೈಕಮಾಂಡ್ ಒಳ್ಳೆ ತೀರ್ಮಾನ ತಗೊಳ್ತದೆ ಅಂತ ಭಾವಿಸಿದ್ದೀನಿ ಅವ್ರ ಕರ್ಕೊಂಡ ತೀರ್ಮಾನಕ್ಕೆ ನಾನು ಬದ್ಧವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಬೆಳಿಗ್ಗೆ ಕೂಡ ಭೇಟಿಯಾಗಿದ್ದೆ ಅವರಿಗೆ ವಿಷಯಗಳನ್ನ ತಿಳಿಸಿದೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಹೇಳಿ ಹೇಳಿದ್ದೇನೆ ಅವ್ರಿಗೆ ತೀರ್ಮಾನ ತೆಗೆದುಕೊಳ್ತಾರೆ ಸಾಮಾನ್ಯವಾಗಿ ಎರಡು ಲೆಫ್ಟ್ ಎರಡು ರೈಟ್ ಕೊಡ್ತಾರೆ ಒಂದು ಗೋವಿ ಲಂಬಾಣಿ ಕೊಡೋದು ನೆರಕೊಂಡು ದಾರಿ ಈ ಸಂದರ್ಭದಲ್ಲಿ ಒಂದು ಚಿತ್ರದುರ್ಗ ಅನೌನ್ಸ್ ಮಾಡಿದ್ದಾರೆ ಬಹುತೇಕ ಇಲ್ಲಿ ಏಳು ಸಾರಿ ಎಂಟು ಸಾರಿ ಕೊಟ್ಟ ಕೂಡ ಲೆಫ್ಟ್ನವರೇ ಗೆದ್ದಿದೆ ಗೆಲಿಲ್ಲ ಅಂತಿಲ್ಲ ಆದ್ರೆ ಇಲ್ಲಿ ಕಾಂಗ್ರೆಸ್ ಬಹಳ ಬದ್ಧವಾಗಿದೆ ಎಲ್ಲದಿದ್ರೆ ಸ್ವತಂತ್ರ ಬಂದ ಮೇಲೆ ಒಂದೆರಡು ಸಾರಿ ಬಿಟ್ರೆ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಗೆದ್ದಿದೆ ಕ್ಯಾಂಡಿಡೇಟ್ ನಾನೇ ಅಂತಲ್ಲ ಬೇರೆ ಯಾರೇ ಅಭ್ಯರ್ಥಿ ಇದ್ದ ಕೂಡ ಗೆದ್ದಿರುವಂಥದ್ದು ಆದ್ರೆ ಏಳು ಸಾರಿ ಯಾರು ಒಟ್ಟಿಗೆ ಗೆದ್ದಿರುವಂಥ ಸಂದರ್ಭ ಒಬ್ಬರು ನಮ್ಮ ಜಾಫರ್ ಶರೀಫ್ ಸಾಬ್ರು ಒಬ್ಬರು ಶಂಕರಾನಂದ್ ಬಿಟ್ರೆ ಇಡೀ ರಾಜ್ಯದಲ್ಲಿ ಅದು ಇಂದಿರಾ ಗಾಂಧಿ ಕಾಲದಲ್ಲಿ ಇಂದಿರಾ ಗಾಂಧಿ ಕಾಲ ಆದ್ಮೇಲೂ ಕೂಡ ಇವತ್ತು ಜನ ನನ್ನನ್ನು ಕೈ ಹಿಡಿದ ಅಂದ್ರೆ ಒಂದು ವರ್ಗ ಅಲ್ಲ ಒಂದು ಉಪಜಾತಿ ಅಲ್ಲ ಎಲ್ಲ ಸಮುದಾಯದಗಳು ಸೇನೆ ನನಗೆ ಆಶೀರ್ವಾದ ಮಾಡಿದ್ರಿಂದ ಹೇಳ್ ಸಾರಿಗೆಲ್ಲ ಕಾಯ್ತು ನಾನು ಇವತ್ತು ಕೂಡ ಆ ನಂಬಿಕೆ ಇಟ್ಕೊಂಡಿದ್ದೆ ಜನರಲ್ಲಿ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಇದ್ಕೊಂಡ್ ಬರ್ತೀನಿ ಅವ್ರ ಅಭಿಪ್ರಾಯಗಳಿಗೆ ಯಾರಿಗೂ ಉತ್ತರ ಕೊಡೋದಿಲ್ಲ ಸುಧಾಕರ್ ಮಂತ್ರಿ ಇದ್ದಾನೆ ಅವ್ರವ್ರ ಬಿಷ್ಟ ಬಂದಿದ್ದ ಅವ್ರ ತೀರ್ಮಾನಗಳು ತಗೊಂಡ್ಲಿ ನಾನು ಒಂದೇ ಮಾತಿನಲ್ಲಿ ಇರ್ತೀನಿ ನನ್ಗೆ ಯಾವ ಪ್ರಶ್ನೆಗೂ ನಾನು ಉತ್ತರ ಕೊಡಲ್ಲ ಒಂದೇ ಪ್ರಶ್ನೆ ನಾನು ಅಪೀಲ್ ಮಾಡ್ತೀನಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಪಾರ್ಲಿಮೆಂಟ್ ಅನ್ನು ಗೆಲ್ಲಬೇಕು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಮ್ಯಾನಿಫೆಸ್ಟೋಲ್ಲಿ ದೌ ಕೊಟ್ಟಿದ್ದೀವಿ ಐದು ಗ್ಯಾರಂಟಿಯನ್ನು ಕೊಟ್ಟು ಜಾರಿ ಮಾಡಿದ್ದೀವಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ನಾವೆಲ್ಲ ಪಾತ್ರ ವಹಿಸಿ ಕೆಲಸ ಮಾಡಿದ್ದೀವಿ ಗೆಲ್ಲೋದು ಅನುಕೂಲವಾಗಿದೆ ನಾವು ಎಲ್ಲ ಸೀಟುಗಳು ಗೆಲ್ಲುವಂತ ಪ್ರಯತ್ನ ಮಾಡೋಣ ನಾನು ಎಷ್ಟು ಜನ ಇವತ್ತು ರಾಜೀನಾಮೆ ಕೊಡಕ್ಕೆ ಹೋಗಿದ್ದಾರೆ ಅವ್ರ ಬಗ್ಗೆ ನಾನು ಚಕಾರ ಇರತ್ತದಿಲ್ಲ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಕೂಡ ಸೇರಿ ಮಾತಾಡ್ತಾರೆ ನಾನೇನು ಕೂಡ ಹೇಳಲ್ಲ ನಿಮ್ಗೆ ನಿಮ್ಗೆ ಇಷ್ಟಕ್ಕಿಂತ ಹೆಚ್ಚಿಗೆ ಹೇಳಲ್ಲ ನಾನು ಶಿಸ್ತಿನ ಸರ್ ಸರ್ ನಿಮ್ಮ ಕುಟುಂಬ ಕೊಟ್ಟರೆ ಅಷ್ಟು ವಿರೋಧ ಮಾಡ್ಲಿಕ್ಕೆ ಕಾರಣ ಏನು ಸರ್ ನಿಮ್ ಕುಟುಂಬ ಕೊಡ್ತಾರೆ ಒಂದೇ ಕಾರಣಕ್ಕೆ ವಿರೋಧ ಮಾಡ್ತೀನಿ ವೈಯಕ್ತಿಕ ಕಾರಣಗಳಿಗೆ ನಾನೇ ಸಾಕಷ್ಟು ಜನ ಎಂ ಎಲ್ ಮಾಡಿದ್ದೀನಿ ಎಂ ಎಲ್ ಸಿಗಳು ಮಾಡಿದ್ದೀನಿ ನಾನು ಅವ್ರ ಬಗ್ಗೆ ಯಾರ ವೈಯಕ್ತಿಕವಾಗಿ ಮಾತಾಡೋದಿಲ್ಲ ಬಹುತೇಕ ನೀವೇ ಅವ್ರ ಹತ್ರ ಹೋದ್ರೆ ಏನೇನು ತೊಂದರೆಗಳಾಗಿದೆ ಅಂತ ಹೇಳ್ಕೊಂಡ್ರೆ ಅವಾಗ ನಾನು ಉತ್ತರ ಹೇಳ್ಬೋದು ನನ್ನ ಪ್ರಕಾರ ನಾನು ಯಾರಿಗೂ ಏನು ತೊಂದರೆ ನಿಮಗೆ ವೈಯಕ್ತಿಕ ಒಂದಷ್ಟು ಪದ ಬಳಕೆ ಮಾಡಿದ್ದೆ ನಜೀರ್ ಅಹಮದ್ ಪುಟಕೋಸ್ ಏನು ಅಂತ ಶಬ್ದ ಬಳಕೆ ಮಾಡಿದ್ದಾರೆ ಅವರು ಸಚಿವರಾಗಿದ್ದ ನೀವು ಬ್ಯಾಗ್ ಇಟ್ಕೊಂಡು ಹೋಗ್ತಿದ್ದೀರಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ ನಾನು ಕೆಲಮಟ್ಟಿಗೆ ನಿಂತು ಅವ್ರಿಗೂ ಉತ್ತರ ಕೊಡೋ ಮಟ್ಟಕ್ಕೆ ಹೋಗಲ್ಲ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಮಾಡಿದ್ದೀನಿ ಹತ್ತು ವರ್ಷ ಕೇಂದ್ರದಲ್ಲಿ ಮಂತ್ರಿ ಇದ್ದೀನಿ ಇಪ್ಪತ್ತೆಂಟು ವರ್ಷ ಸತತವಾಗಿ ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದನು ಇಂಥವೆಲ್ಲ ಸಣ್ಣ ಬಣ್ಣದ ಮಾತಾಡ್ತಾರೆ ಅವ್ರ ಕೋಪದಲ್ಲಿಲ್ತೀವಿ ಅನ್ನೋ ವಿಶ್ವಾಸ ಇದೆಯಾ ನೂರಕ್ಕೆ ನೂರು ಗೆಲ್ತಾರೆ ಇವರೆಲ್ಲ ವಿರೋಧ ಮಾಡಿರು ಅವರೆಲ್ಲ ಸಹಕರಿಸ್ಬೇಕು ಎಲ್ಲ ಒಟ್ಟಿಗೆ ಚಿಕ್ಕ ಅವ್ರ ಮೇಲೆ ಈಗ ದೂರ ಇದಾವೆ ಪೆಂಡಿಂಗ್ ಇದ್ದಾಗ ಇವ್ರಿಗೆ ಟಿಕೆಟ್ ಕೊಡ್ತಾರೆ ಎಲ್ಲಿ ಕೇಸು ಇಲ್ಲ ಏನು ಇಲ್ಲ ಇದೆಲ್ಲ ಸುಳ್ಳು ಸುದ್ದಿ ಸುಳ್ಳು ಸುದ್ದಿಗಳು ಸುಳ್ಳು ಸುದ್ದಿಗಳು ಯಾವುದು ಏನು ಇಲ್ಲ ನಾನು ಅಥೆಂಟಿಕೇಟ್ ಹೋಗಿ ಹೇಳ್ತೀನಿ ತಗೊಳ್ಳಿ ಯಾವುದೇ ಏನಿಲ್ಲ ತಮಗೆಲ್ಲ ಧನ್ಯವಾದಗಳು ಅವ್ರದ್ದು ಆಮೇಲೆ ಅಧ್ಯಕ್ಷರು ಮಾತಾಡ್ತೀನಿ ಅಧ್ಯಕ್ಷರು ಅವ್ರನ್ನ ನಾನು ಹೇಳಿದ್ದೀನಿ ಈ ಬೆಳವಣಿಗೆ ಇಷ್ಟುದಲ್ಲಿ ನೀವು ಕೂಲಂಕ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ ನಿಮ್ಮ ತೀರ್ಮಾನಕ್ಕೆ ಬದ್ಧವಾಗಿರ್ತೀನಿ ಅನ್ನೋ ಮಾತನ್ನ ಅಧ್ಯಕ್ಷರು ಹೇಳಿ